BA 6th semester, BA 6ನೇ ಸೆಮಿಸ್ಟರ್ ಪೊಲಿಟಿಕಲ್ ಸೈನ್ಸ್ ಅಂದರೆ ರಾಜ್ಯಶಾಸ್ತ್ರ ವಿಭಾಗವನ್ನು ಆಯ್ದುಕೊಂಡಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು BA 6ನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಬರುವ ಅಧ್ಯಾಯ ವಿಷಯ ಯಾವುದು ಅಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳು, Theoretical Aspects of International Relations. ಈ ವಿಷಯದ ಅಡಿಯಲ್ಲಿ ಬರುವಂತಹ ಅಧ್ಯಾಯಗಳ ಅಭ್ಯಾಸ ಪ್ರಶ್ನೋತ್ತರವನ್ನು ಚರ್ಚೆ ಮಾಡುವಂತಹ ವಿಷಯದಲ್ಲಿ ನಾವು ಇವತ್ತು ಅಧ್ಯಾಯ 1 ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು, ಥಿಯರೀಸ್ ಇನ್ ಇಂಟರ್ನ್ಯಾಷನಲ್ ರಿಲೇಷನ್ಸ್, ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ 5 ಅಂಕದ ಪ್ರಶ್ನೆ ಉತ್ತರಗಳನ್ನ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಪ್ರಶ್ನೆ ನಂಬರ್ 1, 5 ಅಂಕದ ಪ್ರಶ್ನೆಯಲ್ಲಿ ಪ್ರಶ್ನೆ ನಂಬರ್ 1, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಸ್ವರೂಪವನ್ನು ವಿವರಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ ಉತ್ತರ, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಸ್ವರೂಪ, Nature of theories in international relations. ಆರಂಭದಲ್ಲಿ ರಾಜ್ಯಶಾಸ್ತ್ರದ ಶಾಖೆಯಾಗಿ ಅಭ್ಯಸಿಸಲ್ಪಡುತ್ತಿದ್ದ ಅಂತಾರಾಷ್ಟ್ರೀಯ ಸಂಬಂಧಗಳು ಸಮಕಾಲೀನ ಜಗತ್ತಿನಲ್ಲಿ ಸ್ವತಂತ್ರ ಸಮಾಜ ವಿಜ್ಞಾನವಾಗಿ ಗುರುತಿಸಲ್ಪಟ್ಟಿದೆ. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಹಕಾರ, ಸಂಘರ್ಷ, ಸ್ಪರ್ಧೆ, ಸಂಧಾನದಂತಹ ಪರಿಕಲ್ಪನೆಗಳನ್ನು ಕುರಿತಂತೆ ಪ್ರತಿಪಾದಿಸಲ್ಪಟ್ಟ ವಿವಿಧ ಸಿದ್ಧಾಂತಗಳು ಅದರ ಈ ಪರಿವರ್ತನೆಗೆ ಪ್ರಧಾನ ಕಾರಣವೆನಿಸಿವೆ. ರಾಷ್ಟ್ರಗಳ ನಡುವಿನ ವರ್ತನೆ, ಸಂಘರ್ಷದ ಕಾರಣ, ಸಹಕಾರದ ಅಗತ್ಯ, ಸ್ಪರ್ಧೆಯ ಪರಿಣಾಮ ಮುಂತಾದವುಗಳನ್ನು ವ್ಯಾಪಿಸಿ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ತಮ್ಮದೇ ಆದ ಸ್ವರೂಪವನ್ನು ಮೈಗೂಡಿಸಿಕೊಂಡಿವೆ. ಈ ಕೆಳಗಿನ ಅಂಶಗಳು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಸ್ವರೂಪವನ್ನು ಮನದಟ್ಟು ಮಾಡಿಕೊಳ್ಳಲು ಸಹಕಾರಿಯಾಗಿದೆ. ಅದರಲ್ಲಿ ಫಸ್ಟ್ ಒನ್, ವೈವಿಧ್ಯತೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತವು ಬಹು ಆಯಾಮಗಳಿಂದ ಕೂಡಿದೆ. ರಾಷ್ಟ್ರಗಳ ನಡುವಿನ ರಾಜಕೀಯ, ಆರ್ಥಿಕ, ಸೈನಿಕ, ಸಾಂಸ್ಕೃತಿಕ ರಂಗಗಳಿಗೆ ಸಂಬಂಧಿಸಿದ ವಿದ್ಯಮಾನಗಳ ವ್ಯಾಖ್ಯಾನ, ವಿವರಣೆ, ಊಹೆಗಳನ್ನು ಪ್ರತಿಪಾದಿಸುವ ಅಸಂಖ್ಯ ಸಿದ್ಧಾಂತಗಳು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಕಂಡುಬರುತ್ತವೆ. ಉದಾಹರಣೆ, ನಿರ್ಧಾರ ಕೈಗೊಳ್ಳುವಿಕೆಯ ಸಿದ್ಧಾಂತವು ರಾಷ್ಟ್ರಗಳ ರಾಜಕೀಯ, ಕ್ರೀಡಾ ಸಿದ್ಧಾಂತವು ರಾಷ್ಟ್ರಗಳ ಸೈನಿಕ, ಸಂಪರ್ಕ ಸಿದ್ಧಾಂತವು ರಾಷ್ಟ್ರಗಳ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಪ್ರತಿಪಾದಿಸಲ್ಪಟ್ಟಿದ್ದುದು. ಇನ್ನು ಎರಡನೇದಾಗಿ ಬರುವುದೇ ಶ್ರೇಣೀಕರಣ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಮರ್ಪಕ ಅಧ್ಯಯನಕ್ಕೆ ವಿವಿಧ ಹಂತಗಳನ್ನು ಕೇಂದ್ರೀಕರಿಸಿರುವ ಸಿದ್ಧಾಂತಗಳು ಪ್ರತಿಪಾದಿಸಲ್ಪಟ್ಟಿವೆ. ವ್ಯಕ್ತಿಗತ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಹಂತಗಳನ್ನು ಪ್ರತಿನಿಧಿಸುವ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಪ್ರತಿಪಾದನೆಯನ್ನು ಗುರುತಿಸಬಹುದಾಗಿದೆ. ಉದಾಹರಣೆ, ನಿರ್ಧಾರ ಕೈಗೊಳ್ಳುವಿಕೆಯು ಸಿದ್ಧಾಂತವು ವ್ಯಕ್ತಿಗತ, ಕ್ರೀಡಾ ಸಿದ್ಧಾಂತವು ರಾಷ್ಟ್ರೀಯ, ವ್ಯವಸ್ಥಾ ಸಿದ್ಧಾಂತವು ಜಾಗತಿಕ ಸ್ವರೂಪವುಳ್ಳ ಸಿದ್ಧಾಂತವಾಗಿದ್ದುದು. ಇನ್ನು ಮೂರನೇದಾಗಿ ಬರುವುದೇ ವರ್ತನೆಗಳು.
ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ರಾಷ್ಟ್ರಗಳ ವರ್ತನೆಯನ್ನು ಕೇಂದ್ರ ಬಿಂದುವಾಗಿಟ್ಟುಕೊಂಡು ಪ್ರತಿಪಾದಿಸಲ್ಪಡುತ್ತವೆ. ನಿರ್ದಿಷ್ಟ ವಿದ್ಯಮಾನ ಕುರಿತಂತೆ ಭಿನ್ನ ಸನ್ನಿವೇಶಗಳಲ್ಲಿ ರಾಷ್ಟ್ರಗಳ ವಿವಿಧ ವರ್ತನೆಗಳ ಅಧ್ಯಯನಕ್ಕಾಗಿ ಅನೇಕ ಸಿದ್ಧಾಂತಗಳು ಪ್ರತಿಪಾದಿಸಲ್ಪಟ್ಟಿವೆ. ಉದಾಹರಣೆ, ತಮ್ಮ ರಾಜಕೀಯ ಹಿತಾಸಕ್ತಿಗಾಗಿ ರಾಷ್ಟ್ರಗಳ ಶಕ್ತಿಯನ್ನು ಬಳಸುವ ವರ್ತನೆಗಳನ್ನು ಅರಿಯಲು ನೈಜವಾದ ಶಾಂತಿಯುತ ವರ್ತನೆಗಳನ್ನು ಅರಿಯಲು ಉದಾರವಾದ ಸಾಮಾಜಿಕ ಪರಿವರ್ತನಾ ವರ್ತನೆಗಳನ್ನು ಅರಿಯಲು ರಚನಾತ್ಮಕ ವಾದಗಳು ಪ್ರತಿಪಾದಿಸಲ್ಪಟ್ಟುದು. ನಾಲ್ಕನೇದಾಗಿ ಬರುವುದೇ ವಿಮರ್ಶೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ವಿಮರ್ಶಾತ್ಮಕ ಸ್ವರೂಪವನ್ನು ಪಡೆದಿವೆ. ಜಾಗತಿಕ ರಾಜಕಾರಣದಲ್ಲಿರುವ ದೋಷಗಳನ್ನು ಗುರುತಿಸಿ ಅವುಗಳ ಪರಿಹಾರಕ್ಕಾಗಿ ವಿಮರ್ಶಾತ್ಮಕ ವಿಧಾನದ ಸಿದ್ಧಾಂತಗಳು ಪ್ರತಿಪಾದಿಸಲ್ಪಟ್ಟಿವೆ. ಮಾರ್ಕ್ಸ್ವಾದ, ಸ್ತ್ರೀವಾದ, ವಸಾಹತೋತ್ತರವಾದ ಮುಂತಾದವುಗಳು ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಪ್ರಭಾವಿಸುವ ವಿದ್ಯಮಾನಗಳನ್ನು ವಿಮರ್ಶಾತ್ಮಕವಾಗಿ ಪ್ರತಿಪಾದಿಸಲು ಮಂಡಿಸಲ್ಪಟ್ಟಿವೆ. ಇನ್ನು ಐದನೇದಾಗಿ ಬರುವುದೇ ಬಹುಶಾಸ್ತ್ರೀಯ ವಿಶ್ಲೇಷಣೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ಕೇವಲ ರಾಜಕೀಯ ಆಯಾಮಗಳನ್ನು ಹೊಂದಿರುವುದಿಲ್ಲ. ರಾಷ್ಟ್ರಗಳ ನಡುವಿನ ಸಂಬಂಧಗಳ ಆರ್ಥಿಕ, ಸಾಂಸ್ಕೃತಿಕ, ಸೈನಿಕ, ಶೈಕ್ಷಣಿಕ ಮುಂತಾದ ಆಯಾಮ ಹೊಂದಿರುವುದರಿಂದ ವಿವಿಧ ಅಧ್ಯಯನ ಶಾಸ್ತ್ರಗಳನ್ನಾಧರಿಸಿದ ವಿಶ್ಲೇಷಣೆಯನ್ನು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳಲ್ಲಿ ಗುರುತಿಸಬಹುದಾಗಿದೆ. ಉದಾಹರಣೆ, ಸಂಘರ್ಷ ಸಿದ್ಧಾಂತವು ಮನಃಶಾಸ್ತ್ರ ಮತ್ತು ಜಾಗತೀಕರಣವು ಅರ್ಥಶಾಸ್ತ್ರ ವಿಶ್ಲೇಷಣೆಯನ್ನು ಅವಲಂಬಿಸಿದುದು. ಇನ್ನು 6, ಪ್ರಾಯೋಗಿಕ ಹಾಗೂ ಆದರ್ಶಾತ್ಮಕ ಆಯಾಮ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ಪ್ರಾಯೋಗಿಕ ಮತ್ತು ಆದರ್ಶಾತ್ಮಕ ರೂಪವನ್ನು ಹೊಂದಿವೆ. ರಾಷ್ಟ್ರಗಳ ನಡುವಿನ ಯುದ್ಧ, ಸಂಧಾನ, ರಾಯಭಾರತ್ವ, ಸಹಕಾರದಂತಹ ಪ್ರಾಯೋಗಿಕ ಅಂಶಗಳೊಡನೆ ಅಂತಾರಾಷ್ಟ್ರೀಯ ವರ್ತನೆ, ನಿರ್ಧಾರ, ದೃಷ್ಟಿಕೋನಗಳು ಹೇಗಿರಬೇಕೆಂಬ ಆದರ್ಶಾತ್ಮಕ ಅಂಶಗಳ ಸಿದ್ಧಾಂತಗಳನ್ನು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಕಾಣಬಹುದಾಗಿದೆ. ಈ ಮೇಲೆ ಪ್ರಸ್ತಾಪಿಸಲಾದ ಅಂಶಗಳು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಸ್ವರೂಪವನ್ನು ಸೂಚ್ಯವಾಗಿ ಮನವರಿಕೆ ಮಾಡಿಕೊಳ್ಳಲು ಸಹಕಾರಿಯಾಗಿವೆ. ಇವುಗಳೊಡನೆ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ಪಾಶ್ಚಿಮಾತ್ಯ ಪ್ರಭಾವವನ್ನು ಹೊಂದಿದ್ದು ಚಲನಶೀಲ ಗುಣವನ್ನು ಮೈಗೂಡಿಸಿಕೊಂಡಿದ್ದುದು ಅವುಗಳ ಸ್ವರೂಪವನ್ನು ಧ್ವನಿಸುತ್ತದೆ. ಇನ್ನು ಮುಂದುವರೆದು ಪ್ರಶ್ನೆ ನಂಬರ್ 2, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಕಾರ್ಯಗಳನ್ನು ಚರ್ಚಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಉತ್ತರ: ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಕಾರ್ಯಗಳು, Functions of theories in international relations. ಅಧ್ಯಯನ ಶಾಸ್ತ್ರವೊಂದರ ಶ್ರೀಮಂತಿಕೆಗೆ ಅದರ ಸಿದ್ಧಾಂತಗಳು ಕಾರಣವಾಗುತ್ತವೆ. ಜೊತೆಗೆ ಅಧ್ಯಯನ ಶಾಸ್ತ್ರವೊಂದು ನಿರಂತರತೆ ಮತ್ತು ಪ್ರಸ್ತುತತೆಯನ್ನು ಮೈಗೂಡಿಸಿಕೊಳ್ಳಲು ಸಿದ್ಧಾಂತಗಳು ನೆರವಾಗುತ್ತವೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವೂ ಸಹ ಸಮಾಜ ವಿಜ್ಞಾನಗಳ ಕುಟುಂಬದಲ್ಲಿ ತನ್ನ ಸ್ಥಾನವನ್ನು ಗಳಿಸಿಕೊಳ್ಳಲು ವಿವಿಧ ಸಿದ್ಧಾಂತಗಳು ಪ್ರಭಾವ ಬೀರಿವೆ. ಹೀಗೆ ಅಧ್ಯಯನ ಶಾಸ್ತ್ರವೊಂದರ ಜೀವಾಳವಾಗಿರುವ ಸಿದ್ಧಾಂತಗಳು ಆಯಾ ಶಾಸ್ತ್ರದ ಉಪಯುಕ್ತ ಸಿದ್ಧಾಂತವೆನಿಸಿಕೊಳ್ಳಲು ತಮ್ಮದೇ ಆದ ಕಾರ್ಯಗಳನ್ನು ನಿರ್ವಹಿಸಬೇಕಾಗುತ್ತದೆ. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ನಿರ್ವಹಿಸಬೇಕಾದ ಕಾರ್ಯಗಳನ್ನು ಈ ಕೆಳಗೆ ಚರ್ಚಿಸಲಾಗಿದೆ. ಅದರಲ್ಲಿ ಫಸ್ಟ್ ಒನ್, ಸ್ಪಷ್ಟ ವಿವರಣೆ ನೀಡುವುದು.
ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಪ್ರತಿಪಾದಿಸಲ್ಪಡುವ ಸಿದ್ಧಾಂತಗಳು ಜಾಗತಿಕ ವಿದ್ಯಮಾನಗಳನ್ನು ಆಧರಿಸಿರುತ್ತವೆ. ಈ ಸಂದರ್ಭದಲ್ಲಿ ಸಿದ್ಧಾಂತವು ಜಾಗತಿಕವಾಗಿ ಅನ್ವಯವಾಗುವ ಸಾಮಾನ್ಯ ವಿವರಣೆಯನ್ನು ಪ್ರತಿಪಾದಿಸಬೇಕಾಗುತ್ತದೆ. ಜೊತೆಗೆ ಗೊಂದಲ ಮತ್ತು ಸಂಕೀರ್ಣತೆಗೆ ಆಸ್ಪದವಿಲ್ಲದೆ ವಿವರಣೆಯನ್ನು ಅಂತಾರಾಷ್ಟ್ರೀಯ ಪ್ರತಿಪಾದಿಸಬೇಕಾಗುತ್ತದೆ. ಇನ್ನು ಎರಡನೇದಾಗಿ ಬರುವುದೇ ಸೈದ್ಧಾಂತಿಕ ಸಮಗ್ರತೆಯನ್ನು ಕಾಪಾಡಿಕೊಳ್ಳುವುದು. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಬಹುಪ್ರಧಾನ ಕಾರ್ಯವೆಂದರೆ ತನ್ನ ಸಮಗ್ರತೆಯನ್ನು ಉಳಿಸಿಕೊಳ್ಳುವುದಾಗಿದೆ. ಇದರರ್ಥ ಸಿದ್ಧಾಂತವೊಂದು ತನ್ನ ಒಂದು ಭಾಗದಿಂದ ಉಳಿದ ಭಾಗಗಳೊಡನೆ ತಾರ್ಕಿಕ ಸಂಬಂಧವನ್ನು ಹೊಂದಿರಬೇಕಾಗುತ್ತದೆ. ಸಿದ್ಧಾಂತದ ಪ್ರತಿ ಭಾಗ ಇತರ ಭಾಗದೊಡನೆ ಅಂತರ್ಸಂಬಂಧ ಹೊಂದುವಂತೆ ನೋಡಿಕೊಳ್ಳಬೇಕಾಗುತ್ತದೆ. ಈ ಸೈದ್ಧಾಂತಿಕ ಸಮಗ್ರತೆಯನ್ನು ಉಳಿಸಿಕೊಳ್ಳದೆ ಹೋದರೆ ಸಿದ್ಧಾಂತವು ತನ್ನ ಅಸ್ತಿತ್ವ ಕಳೆದುಕೊಳ್ಳುತ್ತದೆ. ಈ ಹಿನ್ನೆಲೆಯಲ್ಲಿ ಸಮಗ್ರತೆಯನ್ನು ಕಾಪಾಡಿಕೊಳ್ಳುವುದು ಸಿದ್ಧಾಂತಗಳ ಕಾರ್ಯವೆನಿಸಿದೆ. ಇನ್ನು ಮೂರನೆಯ ಕಾರ್ಯ ಬದಲಾದ ಸನ್ನಿವೇಶಕ್ಕೆ ಹೊಂದಿಕೊಳ್ಳುವುದು. ಅಂತಾರಾಷ್ಟ್ರೀಯ ಸಂಬಂಧಗಳು ಸ್ಥಿರವಾಗಿರದೆ ನಿರಂತರವಾಗಿ ಬದಲಾವಣೆಗೊಳಪಡುತ್ತಿರುತ್ತವೆ. ಫಲವಾಗಿ ಅದರ ಸಿದ್ಧಾಂತಗಳು ಸಹ ಸ್ಥಿತಿಸ್ಥಾಪಕತ್ವ ಗುಣವನ್ನು ಮೈಗೂಡಿಸಿಕೊಳ್ಳಬೇಕಾಗುತ್ತದೆ. ಜೊತೆಗೆ ಆಯಾ ಕಾಲದ ಅಗತ್ಯಾನುಸಾರ ತನ್ನನ್ನು ಉನ್ನತೀಕರಿಸಿಕೊಳ್ಳಬೇಕಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಹೊಂದಾಣಿಕೆಯು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಪ್ರಧಾನ ಕಾರ್ಯವೆನಿಸಿದೆ. ಇನ್ನು 4, ಮೌಲ್ಯಮಾಪನಕ್ಕೆ ಆಸ್ಪದ ಕಲ್ಪಿಸುವುದು. ಸಿದ್ಧಾಂತಗಳ ಉಪಯುಕ್ತತೆಯನ್ನು ಓರೆಗೆ ಹಚ್ಚಲು ಮೌಲ್ಯಮಾಪನ ಅತ್ಯಗತ್ಯ. ತನ್ನ ಮುಂದುವರಿಕೆಗೆ ಸಿದ್ಧಾಂತವೊಂದು ಒದಗಿಸಿರುವ ಆಧಾರಗಳ ನೆಲೆಗಟ್ಟಿನ ಮೌಲ್ಯಮಾಪನವು ನಿರಂತರವಾಗಿ ಜರುಗಬೇಕಾಗುತ್ತದೆ. ಊಹಾತ್ಮಕ ಅಂಶಗಳ ಬದಲಿಗೆ ಆಧಾರ ಸಹಿತ ಮೌಲ್ಯಮಾಪನಕ್ಕೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ಮುಂದಾಗಬೇಕಾಗುತ್ತದೆ. ಇನ್ನು 5, ಭವಿಷ್ಯತ್ತಿನ ಊಹೆಗೆ ನೆರವಾಗುವುದು. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸ್ಥಿರತೆ ಅಸಾಧ್ಯ. ಹೀಗಾಗಿ ಸಿದ್ಧಾಂತಗಳು ಭವಿಷ್ಯತ್ತಿನ ಊಹೆಗೆ ನೆರವಾಗಲು ಪ್ರಯತ್ನಿಸುತ್ತವೆ. ಸರ್ಕಾರದ ಮುಖ್ಯಸ್ಥರು ಮತ್ತು ಅಂತಾರಾಷ್ಟ್ರೀಯ ಸಂಘಟನೆಗಳು ನಿರ್ದಿಷ್ಟ ವಿದ್ಯಮಾನ ಕುರಿತಂತೆ ಭವಿಷ್ಯ ಊಹಿಸಲು ನೆರವಾಗುವ ಅಂಶಗಳನ್ನು ತನ್ನಲ್ಲಿ ಮೈಗೂಡಿಸಿಕೊಳ್ಳುವುದು ಅಂತಾರಾಷ್ಟ್ರೀಯ ಸಂಬಂಧದಲ್ಲಿನ ಸಿದ್ಧಾಂತಗಳ ಗುರುತರ ಕಾರ್ಯವೆನಿಸಿದೆ. ಇನ್ನು ಆರನೇದಾಗಿ ಬರುವುದೇ ಅಂತಾರಾಷ್ಟ್ರೀಯ ವಿದ್ಯಮಾನಗಳಿಗೆ ಆದ್ಯತೆ ಒದಗಿಸುವುದು. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ನಿರ್ದಿಷ್ಟ ರಾಷ್ಟ್ರ ಅಥವಾ ರಾಷ್ಟ್ರಗಳ ಗುಂಪಿನ ದೃಷ್ಟಿಕೋನವನ್ನು ಕೈಬಿಟ್ಟು ಅಂತಾರಾಷ್ಟ್ರೀಯ ವ್ಯವಸ್ಥೆಯನ್ನು ಕುರಿತಂತೆ ಬೆಳಕು ಚೆಲ್ಲಬೇಕಾಗುತ್ತದೆ. ಇನ್ನು ಸೆವೆಂತ್ ಒನ್, ಏಳನೇದಾಗಿ ಬರುವುದೇ ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ವಾಯತ್ತತೆಗೆ ಶ್ರಮಿಸುವುದು. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವು ಆರಂಭದಲ್ಲಿ ರಾಜ್ಯಶಾಸ್ತ್ರದ ಭಾಗವಾಗಿ ಜರುಗುತ್ತಿತ್ತು. ಕಾಲಾನುಕ್ರಮದಲ್ಲಿ ಅಂತಾರಾಷ್ಟ್ರೀಯ ರಾಜಕೀಯವೆಂದು ಕರೆಯಲ್ಪಡುವ ಮೂಲಕ ರಾಜ್ಯಶಾಸ್ತ್ರದ ಹಲವು ಶಾಖೆಗಳಲ್ಲಿ ಒಂದಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವು ಗುರುತಿಸಿಕೊಂಡಿತು. ಪ್ರಸ್ತುತ ಸಮಾಜ ವಿಜ್ಞಾನಗಳ ಕುಟುಂಬದ ಕಿರಿಯ ಸದಸ್ಯನಾಗಿ ಪರಿಗಣಿಸಲ್ಪಟ್ಟಿರುವ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನವನ್ನು ಸ್ಥಾಯಕತ್ವಗೊಳಿಸುವುದು ಅದರ ವೈವಿಧ್ಯಮಯ ಸಿದ್ಧಾಂತಗಳ ಜವಾಬ್ದಾರಿಯಾಗಿದೆ.
ಈ ಮೇಲೆ ಚರ್ಚಿಸಲಾದ ಹಲವು ಕಾರ್ಯಗಳನ್ನು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ನಿರ್ವಹಿಸಬೇಕಾಗಿದೆ. ಇದರೊಡನೆ ಅಂತಾರಾಷ್ಟ್ರೀಯ ವ್ಯವಸ್ಥೆಯ ವಿದ್ಯಮಾನಗಳ ವಿಶ್ಲೇಷಣೆ, ನೀತಿ ರಚನಾಕಾರರಿಗೆ ಮಾರ್ಗದರ್ಶನ, ಸಂಘರ್ಷಗಳ ಪರಿಹಾರಕ್ಕೆ ನೆರವಾಗುವಂತಹ ಸಹಜ ಕಾರ್ಯಗಳನ್ನು ಸಿದ್ಧಾಂತಗಳು ನಿರ್ವಹಿಸಬೇಕಾಗಿದೆ. ಅಂತಾರಾಷ್ಟ್ರೀಯ ಸಂಬಂಧಗಳು ಜಾಗತಿಕ ಸ್ವರೂಪ ಪಡೆದಿರುವುದರಿಂದ ಅವುಗಳಲ್ಲಿನ ಸಿದ್ಧಾಂತಗಳ ಕಾರ್ಯಭಾರವು ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವುದು ಗಮನಾರ್ಹ ಸಂಗತಿಯಾಗಿದೆ. ಇನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಇದರ ಮುಂದಿನ ಇದೇ ಅಧ್ಯಾಯದ ಮುಂದಿನ 5 ಅಂಕದ ಅಭ್ಯಾಸ ಪ್ರಶ್ನೋತ್ತರ ಮುಂದಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.